ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೇ ಅಧ್ಯಾಯದ ಮೂರನೆಯ ಮಂತ್ರವನ್ನು ಗಮನಿಸೋಣ. ಗಂಧರ್ವಸ್ತ್ವ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಎಲ್ಲ ಮಂತ್ರಕ್ಕೂ ಅಗ್ನಿ ದೇವತೆ. ಮೊದಲನೆಯ ಮಂತ್ರಕ್ಕೆ ಭುರಿಕ್ ಅರ್ಚಿ ತ್ರಿಷ್ಟು ಛಂದಸ್ಸು ದೈದೈವತ ಸ್ವರ. ಮಧ್ಯದ ಮಂತ್ರಕ್ಕೆ ಭುರಿಕ್ ಅರ್ಚಿ ಪಂಕ್ತಿ ಛಂದಸ್ಸು. ಕೊನೆಯ ಮಂತ್ರಕ್ಕೆ ಪಂಕ್ತಿ ಛಂದಸ್ಸು. ಈ ಎರಡನೆಯ ಮತ್ತು ಕೊನೆಯ ಮಂತ್ರ ಎರಡರಲ್ಲೂ ಪಂಚಮ ಸ್ವರವಾಗಿರುತ್ತದೆ. ಆ ಯಜ್ಞವು ಅಗ್ನಿ ಮೊದಲಾದ ಪದಾರ್ಥಗಳಿಂದ ಧರಿಸಲ್ಪಡುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
गन्धर्वस्वा विश्वावसुः परिदधातु विश्वस्यारिष्यै। यजमानस्य परिधिरस्यग्निरीड ईडितः। इन्द्रस्य बाहुरसि दक्षिणो विश्वस्यारिष्यै। यजमानस्य परिधिरस्यग्निरीड ईडितः। मित्रावरुणौ सोत्तरतः परिधत्ताम् ध्रुवेण धर्मणा विश्वस्यारिष्यै। यजमानस्य परिधिरस्यग्निरीड ईडितः।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಗಂಧರ್ವಹ ಅಂದರೆ ಪೃಥ್ವಿಯನ್ನು ಅಥವಾ ವಾಣಿಯನ್ನು ಧಾರಣೆ ಮಾಡುವ ಸೂರ್ಯಲೋಕವು, ತ್ವಾ ಅಂತಹ ಅಗ್ನಿಯನ್ನು, ವಿಶ್ವಾವಸುಹು ವಿಶ್ವವನ್ನೇ ನೆಲೆಗೊಳಿಸುವ ಸೂರ್ಯಲೋಕವು, ಪರಿದಧಾತು ಸರ್ವ ಪ್ರಕಾರದಿಂದಲೂ ಧರಿಸಬೇಕು ಅಥವಾ ಧರಿಸುತ್ತದೆ. ವಿಶ್ವಸ್ಯ ಸಮಸ್ತ ಜಗತ್ತಿನ, ಅರಿಷ್ಟ್ಯೈ ದುಃಖವನ್ನು ದೂರ ಮಾಡಿ ಸುಖವನ್ನು ಉಂಟು ಮಾಡುವುದಕ್ಕಾಗಿ, ಯಜಮಾನಸ್ಯ ಯಜ್ಞವನ್ನು ಆಚರಿಸುವ ಯಜಮಾನನ, ಪರಿಧಿಹಿ ಸರ್ವ ಪ್ರಕಾರದಿಂದಲೂ ಎಲ್ಲ ವಸ್ತುಗಳನ್ನು ಧರಿಸುವಂತಹುದಾಗಿ ಅಗ್ನಿಯು ಹಸಿ ಆಗಿರುತ್ತದೆ. ಇಡಹ ಇಡಹ ಸ್ತುತಿಸಲ್ಪಡಲು ಯೋಗ್ಯವಾದ ಅಗ್ನಿಹಿ ಅಗ್ನಿಯು ಈಡಿತಃ ಸ್ತುತಿಸಲ್ಪಡುತ್ತದೆ. ಇಂದ್ರಸ್ಯ ಸೂರ್ಯನ ಬಾಹುಹು ಬಲವು ಅಥವಾ ಬಲಕಾರಕವು ಹಸಿ ಆಗಿರುತ್ತದೆ.
ದಕ್ಷಿಣ ವೃಷ್ಟಿಯನ್ನು ಉಂಟುಮಾಡುವಂತಹ, ವಿಶ್ವಸ್ಯ ಸಮಸ್ತ ಪ್ರಾಣಿ ಸಮೂಹದ, ಅರಿಷ್ಟ್ಯೈ ಸುಖಕ್ಕಾಗಿ, ಯಜಮಾನಸ್ಯ ಶಿಲ್ಪವಿದ್ಯೆಯನ್ನು ಕಲಿತು ಪ್ರಯೋಗಿಸಲು ಅಪೇಕ್ಷಿಸುವ ಯಜಮಾನನ, ಪರಿಧಿಹಿ ವಿದ್ಯಾಧಾರಕವಾದುದಾಗಿ, ಅಸಿ ಆಗಿರುತ್ತದೆ. ಇಡಹ ದಹಿಸುವಿಕೆ, ಪ್ರಕಾಶವನ್ನು ಉಂಟು ಮಾಡುವಿಕೆ ಮುಂತಾದ ಗುಣಗಳ ಸಮೃದ್ಧಿಯಿಂದಾಗಿ ಸ್ತೋತ್ರ ಮಾಡಲ್ಪಡಲು ಯೋಗ್ಯವಾದ ಅಗ್ನಿಹಿ ವಿದ್ಯುತ್ ರೂಪವಾದ ಅಗ್ನಿಯು ಈಡಿತಃ ಸ್ತೋತ್ರ ಮಾಡಿ ಪ್ರಾರ್ಥಿಸಲ್ಪಡುತ್ತದೆ. ಮಿತ್ರ ವರುಣೌ ವಿಶ್ವದ ಪ್ರಾಣಾಪಾನ ರೂಪರಾದ ಮಿತ್ರ ವರುಣರು ತ್ವಾ ಆ ಯಜ್ಞವನ್ನು ಉತ್ತರತಃ ಉತ್ತರ ಕಾಲದಲ್ಲಿ ಪರಿಧತ್ತಾಂ ಸರ್ವ ಪ್ರಕಾರದಿಂದಲೂ ಧರಿಸಲಿ ಅಥವಾ ಧರಿಸುತ್ತಾರೆ. ಧ್ರುವೇಣ ನಿಶ್ಚಲವಾದ, ಧರ್ಮಣ ಸ್ವಾಭಾವಿಕವಾದ ಧಾರಣ ಶಕ್ತಿಯಿಂದ, ವಿಶ್ವಸ್ಯ ಚರಾಚರ ಜಗತ್ತಿನ, ಅರಿಷ್ಟ್ಯೈ ಸುಖಕ್ಕಾಗಿ, ಯಜಮಾನಸ್ಯ ಸರ್ವರಿಗೂ ಮಿತ್ರನಾದ ವಿದ್ವಾಂಸ ಯಜಮಾನನ, ಪರಿಧಿಹಿ ಸಮಸ್ತ ಶಿಲ್ಪವಿದ್ಯೆಯನ್ನು ಆವರಿಸಿರುವ ಮೇರೆಯಾಗಿ ಅಸಿ ಆಗಿರುತ್ತದೆ. ಅಗ್ನಿಹಿ ಪ್ರತ್ಯಕ್ಷವಾದ ಭೌತಿಕ ಅಗ್ನಿಯು ಇಡಹ ವಿದ್ಯಾ ಪ್ರಾಪ್ತಿಗಾಗಿ ಸ್ತುತಿಸಲ್ಪಡತಕ್ಕದ್ದಾಗಿ, ಈಡಿತಃ ವಿದ್ಯೆಯನ್ನು ಅಪೇಕ್ಷಿಸುವವರಿಂದ ಚೆನ್ನಾಗಿ ಸ್ತುತಿಸಿ ಪ್ರಾರ್ಥಿಸಲ್ಪಡುತ್ತದೆ ಅಥವಾ ಪ್ರಾರ್ಥಿಸಲ್ಪಡಬೇಕು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಈಶ್ವರನು ಸೂರ್ಯರೂಪವಾದ ಅಥವಾ ವಿದ್ಯುತ್ ರೂಪವಾದ ಮತ್ತು ಪ್ರತ್ಯಕ್ಷವಾದ ಲೌಕಿಕ ಅಗ್ನಿರೂಪವಾದ ಈ ಮೂರು ವಿಧವಾದ ಅಗ್ನಿಯನ್ನು ಸೃಷ್ಟಿಸಿದ್ದಾನೆ. ನೆನಪಿರಲಿ, ಜ ಗಗನದಲ್ಲಿ ನಮಗೆ ಕಾಣುವಂತಹ ಸೂರ್ಯನು ಅಗ್ನಿಯ ಒಂದು ಸ್ವರೂಪ. ಆತ ಪ್ರಾಕೃತಿಕವಾಗಿ ನಮಗೆ ಬೆಳಕು ಶಾಖವನ್ನು ಕೊಟ್ಟರೆ, ವಿದ್ಯುತ್ ರೂಪವಾದ ಮತ್ತೊಂದು ಅಗ್ನಿಯು ಸಂಚ್ ಎಲ್ಲ ಯಂತ್ರಗಳಲ್ಲಿಯೂ ಸಂಚಲನವನ್ನು ಮೂಡಿಸುತ್ತದೆ. ಮೇಘಮಂಡಲದಿಂದ ದೊರೆಯುವ ಈ ವಿದ್ಯುತ್ ಇಡೀ ಜಗತ್ತಿನ ಎಲ್ಲ ಕಾರ ಎಲ್ಲ ಕ್ರಿಯೆಗಳಿಗೂ ಕಾರಣವಾಗಿರುತ್ತದೆ. ಅದೇ ರೀತಿಯಾಗಿ ಪ್ರತ್ಯಕ್ಷವಾಗಿ ನಮಗೆ ಕಾಣುವ ಲೌಕಿಕ ಅಗ್ನಿಯು ನಾವು ಅಡಿಗೆ ಮಾಡುವುದರಿಂದ ಹಿಡಿದು ಹೋಮ ಕಾರ್ಯದವರೆಗೆ ಎಲ್ಲ ಕಾರ್ಯಗಳಲ್ಲೂ ಬಳಸಲ್ಪಡುತ್ತದೆ. ಈ ಮೂರು ವಿಧವಾದ ಅಗ್ನಿಯನ್ನು ಈಶ್ವರನೇ ಸೃಷ್ಟಿ ಮಾಡಿದ್ದಾನೆ. ಮನುಷ್ಯರು ಅಂತಹ ಮೂರು ವಿಧವಾದ ಅಗ್ನಿಯನ್ನು ಶಿಲ್ಪವಿದ್ಯೆಯ ಮೂಲಕ ಚೆನ್ನಾಗಿ ಯೋಜನೆ ಅಂದರೆ ಪ್ರಯೋಗ ಮಾಡಿದರೆ, ಅಂದರೆ ಈ ಮೂರು ಅಗ್ನಿಗಳು ಯಾವ ರೀತಿಯ ಪದಾರ್ಥಗಳನ್ನು ಹೊಂದಿರುತ್ತವೆ, ಅವುಗಳನ್ನು ಯಾವ ರೀತಿ ಯೋಗ್ಯವಾಗಿ ಬಳಸಿಕೊಳ್ಳಬೇಕು ಎಂಬುದನ್ನು ತಮ್ಮ ವಿದ್ಯೆಯ ಮೂಲಕ ಅರಿತವರಾಗಿ ಅದನ್ನು ಸರಿಯಾಗಿ ಪ್ರಯೋಜನಕ್ಕೆ ಬಳಸಿಕೊಂಡರೆ ಆ ಅಗ್ನಿಯು ಬಹುವಿಧವಾದ ಕಾರ್ಯಗಳನ್ನು ಸಾಧಿಸಿಕೊಡುತ್ತದೆ. ಇಂದು ನಾವು ಸೂರ್ಯನಿಂದ ಬರುವ ಶಾಖ ಬೆಳಕಿನಿಂದ ಯಾವ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು?
ಹಾಗೂ ವಿದ್ಯುತ್ ರೂಪವಾದ ಅಗ್ನಿಯಿಂದ ಯಾವ ಪ್ರಯೋಜನ ಪಡೆದುಕೊಳ್ಳಬೇಕು, ಪ್ರತ್ಯಕ್ಷವಾದ ಲೌಕಿಕ ಅಗ್ನಿಯಿಂದ ಯಾವ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂಬುದನ್ನು ಅರಿತವರಾಗಿದ್ದೇವೆ. ಆದರೆ ಈ ಪ್ರಯೋಜನವು ಲೋಕದ ಹಿತಕ್ಕಾಗಿ, ಸಮಸ್ತ ಪ್ರಾಣಿಗಳ ಸುಖಕ್ಕಾಗಿ ಇರಬೇಕು ಎಂಬುದು ಈ ಮಂತ್ರದ ಆಶಯವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.